ಲೋ ಮಗ ಪ್ರಮೋದ, ಇವತ್ತು ಆರ್ ಸಿ ಬಿದು ಮ್ಯಾಚ್ ಇದೆ ಕಣೋ. Royal Challengers Bengaluru versus Rajasthan Royals. ಮಗ ಫೈಟ್ ಫೈಟ್ ಇದೆ ಇವತ್ತು. ನಾನು ಆ, ದೇವಸ್ಥಾನಕ್ಕೆ ಹೋಗಿದ್ದೆ, ಈಗ ಜಸ್ಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದಾನೇ ಬರ್ತಾ ಇರೋದು. ನಾನು ನಾನು ದೇವ್ರ ಹತ್ರ ಆಮ್, ಹೇಳಿದ್ದೀನಿ, ದೇವರು ಪ್ಲೀಸ್ ಆರ್ ಸಿ ಬಿಗೆ ವಿನ್ ಮಾಡು ಆಯ್ತಾ ಅಂತ ನಾನು ಪ್ರಾರ್ಥನೆ ಮಾಡಿ ಬಂದಿದ್ದೀನಿ ನಾನು. ಹ್ಞೂ ಕಣೋ ರಾಜು, ನಾನು ಕೂಡ ಅಷ್ಟೇ, ನಾನು ಕೂಡ ಪ್ರಾರ್ಥನೆ ಮಾಡಿದ್ದೀನಿ. ದೇವರು ದೇವರು ನೀನು ಆರ್ ಸಿ ಬಿಗೆ ವಿನ್ ಮಾಡಿಸಿದ್ರೆ ಅಲ್ಲ, ನನಗೆ ಈ ತಿಂಗಳಲ್ಲಿ ಪಾಕೆಟ್ ಮನಿ ಕೊಡ್ತಾರಲ್ಲ, ಆ ಪಾಕೆಟ್ ಮನಿ ಎಲ್ಲ ನಾನು ದೇವ್ರ ಕಾಣಿಕೆ ಡಿಬ್ಬಿಯಲ್ಲಿ ಹಾಕ್ತೀನಿ ಅಂತ ನಾನು ಪ್ರಾರ್ಥನೆ ಮಾಡಿದ್ದೀನಿ. ಆ, ಈ ಸಲ ಆರ್ ಸಿ ಬಿ ನಮ್ದು ಗ್ಯಾರಂಟಿ ವಿನ್ ಆಗತ್ತೆ ಕಣೋ. ಲೋ ಲೋ, ಅಲ್ಲ್ ನೋಡು ಅಲ್ಲ್ ನೋಡು, ಇಬ್ರು ಬರ್ತಿದ್ದಾರೆ, ರಮೇಶ ಮತ್ತೆ ಚಿನ್ನ. ಓಹೋ, ರಾಜು, ಪ್ರಮೋದ, ನೀವು ಇಬ್ರು ಇಲ್ಲಿದ್ದೀರಾ? ಅಲ್ಲ ಕಣ್ರೋ, ಇವತ್ತು match R C B versus Rajasthan Royals match ಇದೆ ಅಲ್ಲ, ಆ ನಿಮ್ಮ ಆರ್ ಸಿ ಬಿ ಇವತ್ತು ಗ್ಯಾರಂಟಿ ಗ್ಯಾರಂಟಿ ಔಟ್ ಆಗುತ್ತೆ ನೋಡಿ ನೀವು. ಆ, ಯಾಕಂದ್ರೆ ಅಲ್ಲಿ ಟೀಮ್ ಇರೋದು ನಮ್ದು ರಾಜಸ್ಥಾನ್ ರಾಯಲ್ಸ್. ಏನ್ ಆಡ್ತಾರ ಗೊತ್ತಾ ಅವರು, ಬೆಂಕಿ ಬೆಂಕಿ, ಅವ್ರ ಮುಂದೆ ಯಾರಿಲ್ಲ ನನ್ನ ಮಕ್ಕಳ್ರ. ಇವತ್ ನಿಮ್ ಕತೆ ಮುಗೀತ್. ಆಹಾಹಾಹಾ, ರಮೇಶ ಕಾಲಿಯ ನನ್ ಮಗನೇ, ಏನ್ ಆಡ್ತಾರಂತ ನಿಂಗ್ ಗೊತ್ತಿಲ್ಲ ಕಣೋ. ನಮ್ಮ ಹತ್ರ ವಿರಾಟ್ ಕೊಹ್ಲಿ ಇದಾನೆ, ವಿರಾಟ್ ಕೊಹ್ಲಿ, ಆಮೇಲೆ ಡೂಪ್ಲೆಸಿ ಇದಾನೆ. ಆ ಇವ್ರಿಬ್ರೆ ಸಾಕ್ ಕಣೋ. ಆ ವಿರಾಟ್ ಕೊಹ್ಲಿ ಸೆಂಚುರಿ ಸೆಂಚುರಿ ಮಾಡ್ತಾನ ಅವನು, ಬೇಕಿದ್ರೆ ನೋಡ್ತೀನಿ ನನ್ನ ಮಗನೇ. ಆ ಇವತ್ತು ಏನಾದ್ರೂ ಆಗ್ಲಿ ವಿನ್ ಆಗೋದು ನಮ್ Bengaluru R C B Royal Challengers Bengaluru. ನೋಡ್ತೀನಿ ಬೇಕಿದ್ರೆ ನನ್ನ ಮಗನೇ. ಏ ಮುಚ್ಕೊಂಡ್ ಹೋಗಲ್ಲ. ಆರ್ ಸಿ ಬಿ ಅಂತೆ ಆರ್ ಸಿ ಬಿ. ಇದು ನಾವು ಯಾವತ್ತಿಂದ ಕೇಳ್ತಾ ಇದ್ದೀವಿ, ಆರ್ ಸಿ ಬಿ ವಿನ್ ಆಗತ್ತೆ ವಿನ್ ಆಗತ್ತೆ ಅಂತ. ಒಂದ್ಸಲಿನೂ ವಿನ್ ಆಗಿಲ್ಲ, ಈ ಸಲಿನೂ ಅಷ್ಟೇ ಆರ್ ಸಿ ಬಿಗೆ ಚಂಬು ಚಂಬು ಸಿಗತ್ತೆ ನನ್ನ ಮಕ್ಕಳ್ರ. <laughs> ಅಲ್ಲ ಕಣ್ರು, ಬೆಟ್ಟಿಂಗ್ ಬೆಟ್ಟಿಂಗ್ ಮಾಡ್ತೀರಾ? ಬೆಟ್ಟಿಂಗ್ ಮಾಡೋದಾದ್ರೆ ಹೇಳಿ, ನಾನು ರೆಡಿ ಇದ್ದೀನಿ ಆರ್ ಸಿ ಬಿಗೆ ಕಟ್ಟಕ್ಕೆ, ಆರ್ ಸಿ ಬಿ ಔಟ್ ಆಗತ್ತೆ ಅಂತ. <laughs> ಏಯ್ ಏಯ್ ಬಿಕ್ನಾಶಿ ನನ್ ಮಕ್ಕಳ್ರ, ನಿಮ್ಗೆ ಆರ್ ಸಿ ಬಿ ಬಗ್ಗೆ ಗೊತ್ತಿಲ್ಲ ಕಣ್ರು. ಆರ್ ಸಿ ಬಿ ಅಂದ್ರೆ ಬರೀ ಹೆಸರಲ್ಲ, ಅದು ಬ್ರ್ಯಾಂಡ್ ಬ್ರ್ಯಾಂಡ್ ಕಣ್ರು. ನಿಮ್ದು ರಾಜಸ್ಥಾನ್ ರಾಯಲ್ಸ್ ಎಲ್ಲಿದೆ? ಆ, ಯಾರಿಗೂ ಜಾಸ್ತಿ ಗೊತ್ತೇ ಇಲ್ಲ ಅದು. ನಮ್ದು R C B international famous team ಕಣೋ, ಗೊತ್ತಿಲ್ಲ ನಿಮ್ಗೆ. ನಮ್ಮ ಮಗನೇ, ಜಾಸ್ತಿ ಮಾತಾಡ್ಬೇಡ ನೀನು. ಬೆಟ್ಟಿಂಗ್ ಅಂತೆ ಬೆಟ್ಟಿಂಗ್, ಏನ್ ಬೆಟ್ ಹಾಕ್ತೀಯ ನೀನ್ ಹೇಳು? ಆ, ಏನ್ ಬೆಟ್ ಹಾಕ್ತೀಯ? ನಾನ್ ಕೂಡ ರೆಡಿ ಇದ್ದೀನಿ ಬೆಟ್ಟಿಂಗ್ ಹಾಕಕ್ಕೆ ನನ್ನ ಮಗನೇ.
ಏನ್ ಗೊತ್ತಾ, ಎಲ್ಲಾದ್ರೂ R C B win ಆಗಿದ್ರೆ ನಾನ್ ಬೋಳ ಬೋಳ ಆಗ್ತೀನಿ, ನಾನ್ ಕೂದಲು ಎಲ್ಲ ತೆಗಿತೀನಿ ನಾನು. ಆ, ನೀನ್ ಕೂಡ ರೆಡಿ ಇದೀಯಾ? R C B R C B out ಆಗಿದ್ರೆ ಆ, ನೀನ್ ತೆಗಿಬೇಕು. ರೆಡಿ ಇದೆಯಾನ? ನೀವಿಬ್ರು ರೆಡಿ ಇದ್ದೀರಾ? ಆರ್ ಸಿ ಬಿ ಔಟ್ ಆಗಿದ್ರೆ ಬೋಳ ಬೋಳ ಮಾಡ್ಬೇಕು ನೀವು. ಎಲ್ಲಾದ್ರೂ ವಿನ್ ಆಗಿದ್ರೆ ನಾನ್ ಬೋಳ ಮಾಡ್ತೀನಿ, ಆಯ್ತಾ? ರೆಡಿ ಇದ್ದೀರಾ? ಬೆಟ್ಟು ಬೆಟ್ಟು ಕಟ್ತೀನಿ ನಾನು. ಹ್ಮ್ ಹ್ಮ್ ಓಕೆ ಕಣ್ರು, ಡನ್. ಹಾ, ಚಾಲೆಂಜ್ ಅಕ್ಸೆಪ್ಟೆಡ್. ನಮ್ಗೆ ಆರ್ ಸಿ ಬಿ ಮೇಲೆ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ ಕಣೋ. ನಮ್ ಕೊಹ್ಲಿ ಕೊಹ್ಲಿ ಇರೋದಲ್ಲಿ ಈ ಸಲ ಕಪ್ ನಮ್ದೇ. ನನ್ ಮಗನೇ, ಕಪ್ ಈ ಸಲ ನಮ್ದೇ. ಏನಾದ್ರೂ ಆಗ್ಲೇ ಈ ಸಲ ಕಪ್ ನಮ್ದೇ. ಓಕೆ, ನೀನ್ ಕೂಡ ರೆಡಿ ಇರ್ ನನ್ ಮಗನೇ, ನಾನ್ ಬರ್ತೀನಿ. ಹಾ, ನಾನ್ ನಿನ್ಗೆ ಕರ್ಕೊಂಡು ಹೋಗ್ತೀನಿ ಬೋಳ್ ಮಂಡೆ ಮಾಡಕ್ಕೆ. ಬೋಳ್ ಮಂಡೆ ಕಾಕ, ಬೋಳ್ ಮಂಡೆ ಕಾಕ ಅಂತ ಆಮೇಲೆ ಕ- ಕರಿತೀನಿ ನಿಮ್ಮಿಬ್ರಿಗೆ, ಬೋಳ್ ಮಂಡ ಬೋಳ್ ಮಂಡ ಅಂತ. ಹ್ಮ್ ಹ್ಮ್ ಹ್ಮ್. ನೋಡೋಣ ನೋಡೋಣ, ನೀವು ನಮ್ಗೆ ಬೋಳ್ ಮಂಡೆ ಅಂತ ಕರೀತೀರಾ ಇಲ್ಲ ನಾವು ನಿಮ್ಗೆ ಕರೆಯೋದು ಅಂತ ಬೋಳ್ ಮಂಡೆ ಅಂತ ನೋಡೋಣ. ನನ್ ಮಕ್ಕಳ್ರ ನಮ್ಮ ಹತ್ರ ಚಾಲೆಂಜ್. ಆ ರಾಜಸ್ಥಾನ್ ರಾಯಲ್ಸ್ ಗಳು, ಹ್ಮ್, ಬೆಂಗಳೂರು ಬೆಂಗಳೂರು ಬರ್ಲಿ, ಯಾವ್ದಾದ್ರು ಬರ್ಲಿ, ಇದ್ರ ಮುಂದೆ ಯಾರು ಇಲ್ಲ ನನ್ನ ಮಗನೇ. ಔಟ್, ನೀವು ಔಟ್ ಆಗ್ತೀರಾ ಇವತ್ತು. ಟಕ್ಲ ಮಾಡಕ್ಕೆ ರೆಡಿ ಇರ್ ನನ್ ಮಗನೇ. ಏ ಏಯ್ ರಮೇಶ, ಜಾಸ್ತಿ ಮಾತಾಡ್ಬೇಡ ನೀನು, ತಿಕ್ಕ ಮುಚ್ಕೊಂಡು ಹೋಗಲ್ಲ. ಔಟ್ ಔಟ್ ಅಂತ ಹೇಳ್ಬೇಡ. ನಿಂದು ನಿನ್ ಮುಸುಡಿಗೆ ನಿನ್ ಬಾಯಿಗೆ ಬೆಂಕಿ ಹಾಕ ಔಟ್ ಅಂತ ಹೇಳ್ತೀಯ. ನನ್ಗೆ ಕೋಪ ತರಬೇಡ ನೀನು. ಅಭಿಮಾನಿ, ಪಕ್ಕ ಅಭಿಮಾನಿ ನಾನು ಆರ್ ಸಿ ಬಿದು. ಕೆಟ್ಟ ಕೆಟ್ಟ ಮಾತಾಡಿದ್ರೆ ನೋಡ್ ನಿನ್ಗೆ ವಿನ್ ವಿನ್ ಆಗತ್ತೆ ಅಂತ ಹೇಳು, ಇಲ್ಲಾಂದ್ರೆ ಏನಿಲ್ಲ ಮುಸುಡಿ ಹೊಡೆದಾಕ್ತೀನಿ ನನ್ ಮಗನೇ. ಹ? ಆಹಾಹಾಹಾಹಾ. ಎಷ್ಟು ಧೈರ್ಯ ನೋಡಿ ಇವನಿಗೆ. ನನ್ ಮುಸುಡಿ ನನ್ ಮುಸುಡಿ ಹೊಡಿತಾನಂತ ಇವನು. ಬಿಗ್ರಾಸಿ ನನ್ ಮಗನೇ, ಜಾಸ್ತಿ ಮಾತಾಡ್ಬೇಡ. ಒಂದು ಒಂದೇ ಒಂದ್ ಪೆಟ್ಟಿಗೆ ಇಲ್ಲ ನೀನು, ಒಂದೇ ಕೈಗೆ ನನ್ ಮಗನೇ. ಇಲ್ಲ ನೋಡು, ನನ್ ಕೈ ನೋಡು. ಹ್ಮ್, ಹ್ಮ್, ಮಗನ ಬಾರಿಸ್ಬಿಡ್ತೀನಿ. ಅಜ್ಜಜ್ಜ ಫ್ರೆಂಡ್ಸ್, ನಮ್ ಜಗಳ ಇಲ್ಲಿ ಜೋರಾಗ್ತಿದೆ ಅಲ್ಲ ಫ್ರೆಂಡ್ಸ್? ನೀವು ಯಾವ ಟೀಮ್ಗೆ ಸಪೋರ್ಟ್ ಮಾಡೋದು ನಮಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಇವತ್ತು ಮ್ಯಾಚ್ ಇಂಟ್ರೆಸ್ಟಿಂಗ್ ಇದೆ, ಟ್ವಿಸ್ಟ್ ಇದೆ. ಫ್ರೆಂಡ್ಸ್ ಫ್ರೆಂಡ್ಸ್ ನಿಮಗೆ ಇದರಿಂದ ವಿಡಿಯೋ ಕಂಟಿನ್ಯೂ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಪಾರ್ಟ್ ಟು ಹಾಕಿ ಅಂತ. ನಾವು ಪಾರ್ಟ್ ಟು ಕೂಡ ಹಾಕ್ತೀವಿ. ನನಗೆ ಮಾತಾಡೋಕೆ ಕೂಡ ಆಗ್ತಿಲ್ಲ <laughs> ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.